ಹೋರಾಟಕ್ಕೆ, ಸಾರಿಗೆ ನೌಕರರ ಹೋರಾಟಕ್ಕೆ, ಸಾರಿಗೆ ನೌಕರರ ಹೋರಾಟಕ್ಕೆ.
ಸರ್ಕಾರಿ ನೌಕರರೆಂದು ಪರಿಗಣಿಸಲು ಸಾರಿಗೆ ನೌಕರರಿಂದ ಪ್ರತಿಭಟನೆ. ಸಾರಿಗೆ ನೌಕರರಿಗೆ ಬೆಂಬಲಕ್ಕೆ ನಿಂತ ರೈತ ಸಂಘ. ಗೌರಿಬಿದನೂರು. ಸರ್ಕಾರಿ ನೌಕರರೆಂದು ಪರಿಗಣಿಸಿ ಮತ್ತು ಸಮಾನ ವೇತನಕ್ಕೆ ಒತ್ತಾಯಿಸಿ ಸಾರಿಗೆ ನೌಕರರಿಂದ ಇಂದು ಪ್ರತಿಭಟನೆಯನ್ನ ನಡೆಸಲಾಯಿತು. ನಗರದ ಹಿರೇಬಿದನೂರು ಶ್ರೀ ರಾಮಲಿಂಗೇಶ್ವರ ದೇವಾಲಯದ ಆವರಣದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಸಾರಿಗೆ ನೌಕರರಿಗೆ ಬೆಂಬಲ ನಿಂತ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕು ಅಧ್ಯಕ್ಷ ಗುಂಡಾಪುರ ಲೋಕೇಶ್ ಗೌಡ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿ, ಸಾರಿಗೆ ನೌಕರರು ಹಲವು ವರ್ಷಗಳಿಂದ ರಾತ್ರಿ ಹಗಲು ಕಾರ್ಯನಿರ್ವಹಿಸುತ್ತಿದ್ದಾರೆ. ಆದರೆ ಕಾರ್ಮಿಕ ಕಾಯ್ದೆಯಂತೆ ವೇತನ ಹಾಗೂ ಎಲ್ಲ ಸರ್ಕಾರಿ ನೌಕರರಂತೆ ಇವರಿಗೆ ಸವಲತ್ತು ಸಿಗ್ತಿಲ್ಲ. ಸ್ಥಾನಮಾನ ಇನ್ನಿತರೆ ಸರ್ಕಾರಿ ಸವಲತ್ತಿನಿಂದ ವಂಚಿತರಾಗಿದ್ದಾರೆ. ವೇತನ ಆಗಲಿ ಪಿಂಚಣಿ ಆಗಲಿ ಇವರಿಗೆ ಸಿಗುತ್ತಿಲ್ಲ. ಪಕ್ಕದ ಆಂಧ್ರ, ತೆಲಂಗಾಣದ ಸಾರಿಗೆ ನೌಕರರು ಸುಮಾರು ಎರಡು ತಿಂಗಳುಗಳ ಕಾಲ ಪ್ರತಿಭಟನೆ ನಡೆಸಿದಾಗ ಅಲ್ಲಿನ ಸರ್ಕಾರ ಮಣಿದು ಅಲ್ಲಿನ ಸಾರಿಗೆ ನೌಕರರಿಗೆ ಸರ್ಕಾರಿ ನೌಕರರೆಂದು ಪರಿಗಣಿಸಿ ಎಲ್ಲ ಮಾನ್ಯತೆ ನೀಡಿ ಗೌರವಿಸಿದ್ದಾರೆ. ಅದೇ ರೀತಿ ನಮ್ಮ ರಾಜ್ಯದ ಸರ್ಕಾರವೂ ಸಹ ಇವರಿಗೆ ಸರ್ಕಾರಿ ನೌಕರರೆಂದು ಪರಿಗಣಿಸಬೇಕೆಂದು ನಮ್ಮ ಪ್ರತಿಭಟನೆ ಒತ್ತಾಯ ಎಂದರು.
ಇವತ್ತೇನ್ ನಮ್ಮ ಸಾರಿಗೆ ನೌಕರರು ಸುಮಾರು ವರ್ಷಗಳಿಂದ ಒಂದು ಅವ್ರಿಗೆ ಸರ್ಕಾರಿ ನೌಕರರಾಗಬೇಕು, ನಾವು ಸಾರಿಗೆ ನೌಕರರು ಸರ್ಕಾರಿ ನೌಕರ ಆಗಬೇಕು ಅನ್ನೋ ಒಂದು ಅಜೆಂಡಾ ಇಟ್ಕೊಂಡಿದ್ರು. ಆದ್ರೆ ಕೆಲವು ಇವರು ಸಂಘಟನೆಗಳಲ್ಲಿ ಕೆಲವರು ಹಿರಿಯರು ದಾರಿ ತಪ್ಪಿಸಿ ಇವ್ರನ್ನ ಮಾಮೂಲಿ ಒಂದು ಖಾಸಗಿ ಅವ್ರ ತರ ನೋಡ್ತಾ ಇದ್ರು ಒಂದು ಬೋರ್ಡ್ ಅವರು. ಇವತ್ತು ನಾವೊಂದು ಸರ್ಕಾರಕ್ಕೆ ಒಂದು ಮನವಿ ಕಟ್ತೀವಿ, ಯಾವುದೇ ಪಕ್ಷ ಆಗಿರ್ಲಿ, ಇವತ್ತು ಒಬ್ಬ ಶಾಸಕರು ಒಂದ್ಸರಿ ಶಾಸಕನಾದ್ರೆ ಅವರು ಐದು ವರ್ಷ ಶಾಸಕನಾದ್ರೆ ಅವ್ನು ಸಾಯೋವರೆಗೂ ಅವನಿಗೆ ಪೆನ್ಷನ್ ಕೊಡ್ತಾರೆ. ಆದ್ರೆ ಇವರು ಕಷ್ಟಪಟ್ಟು ಹೆಂಡತಿ ಮಕ್ಕಳನ್ನ ಬಿಟ್ಟು ದುಡಿದು ರಾತ್ರಿ ಆಗಲು ಇವರು ಇಲ್ಲಿ ಸರ್ಕಾರ ಪಬ್ಲಿಕ್ಗೆ ಸರ್ವಿಸ್ ಮಾಡ್ದಂತವ್ರನ್ನ ಇವ್ರನ್ನ ಯಾಕೆ ಇವ್ರಿಗೆ ಯಾಕೆ ಪೆನ್ಷನ್ ಇಲ್ಲ, ಮತ್ತೆ ಸರ್ಕಾರ ನೌಕರರು ಅಂತ ಯಾಕೆ ಇವ್ರು ತಗೊಳೋದಿಲ್ಲ? ಹಂಗಾಗಿ ಇವತ್ತು ನಾವು ಸರ್ಕಾರ ಕೇಳ್ತೀವಿ, ಇವತ್ತೇನು ಬರೀ ಬಿಜೆಪಿ ಸರ್ಕಾರ ಅಂತಲ್ಲ, ಎಲ್ಲಾ ಪಕ್ಷ ಎಲ್ಲಾ ಸರ್ಕಾರ ಇದ್ದಾಗೂ ಹೋರಾಟ ಮಾಡಿದ್ದಾರೆ. ಹಂಗಾಗಿ ಇವ್ರಿಗೆ ತಕ್ಷಣ ಇವರು ನಮ್ಮ ನಮ್ಮ ರೈತ ಹೋರಾಟಗಾರರು ಇವ್ರು ಬೆಂಬಲ ಕೊಟ್ಟಿದ್ದಾರೆ. ಇವರು ಒಂದು ನಿಲುವು ಇರಲಿ. ಈ ಪಕ್ಕದ ಆಂಧ್ರ ಪ್ರದೇಶ ಇವತ್ತು ಲಾಸ್ ಅಲ್ಲಿದೆ. ಆ ಎರಡು ಎರಡು ಭಾಗ ಆದಂತ ಲಾಸ್ ಆದಂತ ಪರಿಸ್ಥಿತಿಯಲ್ಲಿ ಸಹ ಆ ಆ- ಆ ರಾಜ್ಯದಲ್ಲಿ ಆ ಸರ- ಸಾರಿಗೆ ನೌಕರನ ಸರ್ಕಾರಿ ನೌಕರರು ಅಂತೇಳಿ ಒಂದು ಘೋಷಣೆ ಮಾಡಿ ಅವರು ಸುಮಾರು ಒಂದು ಎರಡು ತಿಂಗಳ ಕಾಲ ಅವರು ಬಸ್ಸುಗಳನ್ನಿದ್ದಂಗೆ ಒಂದು ಹೋರಾಟ ಮಾಡಿ ನ್ಯಾಯ ದಕ್ಕಿಸ್ಕೊಂಡಿದ್ರು. ಇವರು ಅಷ್ಟೇ, ಒಂದು ಯಾವುದೇ ಕಾರಣಕ್ಕೂ ಯಾವುದೇ ಒತ್ತಡಕ್ಕೂ ಯಾವುದೇ ನಿಮ್ಮ ನಿಮ್ಮ ರಾ- ರಾಜ್ಯದ ನಿಮ್ಮ ಕಮಿಷನರ್ ಇರ್ಬೋದು, ನಿಮ್ಮ ಹೋರಾಟಗಾರರು ಯಾರಿಗೂ ಮಣಿದರೆ ನೀವು ನೇರವಾಗಿ ನೀವು ಹೋರಾಟ ಮಾಡಿ, ಸರ್ಕಾರ ಇಳಿದು ಬರುತ್ತೆ, ನಿಮ್ಮ ಬೇಡಿಕೆ ಈಡೇರಿಸುತ್ತೆ ಅಂತ ಹೇಳ್ತಾ ಇದ್ವಿ. ನಿಮ್ಗೆ ಯಾವತ್ತಾರು ನಮ್ಮ ನಮ್ಮ ಬೆಂಬಲ ಇದ್ದೇ ಇರುತ್ತೆ. ಮುಂದೆ ನೀವು ಯಾವುದೇ ರೀತಿಯಾದಂಥ ನಿಮ್ಮ ಮೇಲೆ ಯಾವ್ದೋ ಕೇಸು ಕಟ್ಲೆ ಹಾಕಕ್ಕಂತ ನಿಮ್ಮ ಡಿ ನಿಮ್ಮ ಡಿ ಎಂ ಇರ್ಬೋದು, ನಿಮ್ಮ ಕಮಿಷನರ್ ಇರ್ಬೋದು, ನಿಮ್ಮ ಡಿ ಸಿಗಳಿರ್ಬೋದು, ಯಾವುದೇ ರೀತಿ ತೊಂದರೆ ಆದ್ರೂ ಕೂಡ ನಾವು ನಿಮ್ಮ ಜೊತೆಲಿ ಇರ್ತೀವಿ ಅಂತ ಈ ಸಂದರ್ಭ ನಾವು ಹೇಳ್ತಾ ಇದ್ದೀವಿ.
ತಮ್ಮ ಹೆಸರು?
ಲೋಕೇಶ್ ಗೌಡ, ರೈತ ಸಂಘ ಅಧ್ಯಕ್ಷ.
ಕರಾರಸ ಒಕ್ಕೂಟದಿಂದ ಪ್ರತಿಭಟನೆ ಹಮ್ಮಿಕೊಂಡಿದ್ರು. ಪ್ರತಿಭಟನೆ ಆದ್ರೂ ಪ್ರತಿಭಟನೆ ಅಲ್ಲ ಅದು, ನಮ್ಗೇನ್ ಸವಲತ್ತು ಬರಬೇಕು ಅಂತ ಸರ್ಕಾರಕ್ಕೆ ತಿಳಿಲಿ ಅಂತೇಳಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾಗ ಪ್ರತಿಭಟನೆ ನಿರತರಾಗಿರ್ತಕ್ಕಂಥ ನೌಕರನ್ನ ಏಕಾಏಕಿ ಪೊಲೀಸ್ನವ್ರು ಬಂದು ಅರೆಸ್ಟ್ ಮಾಡಿ ಈ ತರ ತೊಂದರೆ ಮಾಡಿದಾಗ ನಾಳೆ ನಿರಂತರವಾಗಿ ಸ್ಟ್ರೈಕ್ ಮಾಡಬೇಕು ಅಂತೇಳಿ ತೀರ್ಮಾನ ಕೈಗೊಂಡಾಗ ನಾವು ಸಂಸ್ಥೆಯಲ್ಲಿ ಏನಿಲ್ಲ, ವೇತನ ತಾರತಮ್ಯ ಆಗ್ತಾ ಇದೆ ಅಷ್ಟೇ. ಒಬ್ಬ ಸರ್ಕಾರಿ ನೌಕರರಿಗೂ ನಮಗೂ ಅಜಗಜಾಂತರ ವೇತನ ತಾರತಮ್ಯ ಇದೆ. ಅದನ್ನು ಸರಿಪಡಿಸ್ಕೊಡಿ, ಇಲ್ಲ ಅದ್ರ ಸರ್ಕಾರಿ ಸವಲತ್ತಾದ್ರೂ ಕೊಡಿ ಅಂತ ನಾವು ಹೋರಾಟ ಮಾಡ್ತಾ ಇದ್ವಿ.
ಶಾಂತಿಯುತವಾಗಿ ಹೋರಾಟ ಮಾಡ್ತಾ ಇದ್ದೀವಿ.
ಶಾಂತಿಯುತವಾಗಿ ಯಾವುದೇ ಇದು ಮಾಡದಲ್ಲೇ ಶಾಂತಿಯುತವಾಗಿ ನಾವು ಹೋರಾಟ ಮಾಡ್ತಾ ಇದ್ವಿ. ಅದನ್ನು ಈಡೇರಿಸ್ಕೊಡ್ಬೇಕಂತೇಳಿ ಸರ್ಕಾರಕ್ಕೆ ಮುಟ್ಟಲಿ, ನಮ್ಮ ಕೂಗು ಅವ್ರಿಗೆ ಕೇಳಲಿ ಅಂತೇಳಿ ಹೋರಾಟ ಮಾಡ್ತಾ ಇದ್ವಿ.
ನಾವೊಂದು ಮಾತು ಹೇಳ್ತೀವಿ.
ಹೇಳಿ ಸರ್.
ಈಗ ಸರ್ಕಾರಿ ನೌಕರರು ಇರೋದಕ್ಕೂ ಸಾರಿಗೆ ನೌಕರರು ಇರೋದಕ್ಕೂ ಅದ ಗಜಾಂತರ ಸ್ಯಾಲ್ರಿ ಅಂದ್ರೆ ಇವಾಗ ಕೊಡ್ತಾ ಇರೋ ಸಂಬಳ ಜಾಸ್ತಿ ಕಮ್ಮಿ ಇದೆ. ನಾವೇನ್ ಕೇಳ್ತಾ ಇದೀವಿ ಅಂದ್ರೆ ಅವ್ರಿಗೇನ್ ಕೊಡ್ತಾ ಇದೀರೋ ಅದೇ ತರ ನಮಗೂ ಕೊಡಿ. ನಮ್ಗೆ ಇವಾಗ ನಂದು ಎಂಟು ವರ್ಷ ಸರ್ವಿಸ್ ಆಗಿದೆ, ನಂಗೆ ಹದಿನೈದು ಸಾವಿರ ರೂಪಾಯಿ ಸಂಬಳ ಬರ್ತಾ ಇದೆ. ಅದೇ ನನ್ನ ಜೊತೆಲಿ ಅಪಾಯಿಂಟ್ ಆಗಿರೋ ಬೇರೆಯವ್ರಿಗೆ ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿ ಸಂಬಳ ಬರ್ತಾ ಇದೆ ಬೇರೆ ಡಿಪಾರ್ಟ್ಮೆಂಟ್ ಅಲ್ಲಿ.
ಬೇರೆ ಡಿಪಾರ್ಟ್ಮೆಂಟ್ ಅಲ್ಲಿ.
ನಾವು ಕೇಳ್ತಾ ಇರೋದು ಅದನ್ನೇ. ಬಟ್ ಅವ್ರು ಯಾಕೆ ಆ ತರ ಕೊಡ್ತಾರೆ, ನಮ್ಗೆ ಯಾಕೆ ಈ ತರ ಕೊಡ್ತಾರೆ? ಬಟ್ ನಾವು ಡ್ಯೂಟಿ ಕರೆಕ್ಟ್ ಆಗಿ ಮಾಡ್ಲೇಬೇಕು. ನಮ್ದು ಜನರ ಸೇವೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೊಡ್ತಾ ಇದಾರೆ, ಮತ್ತೆ ಯಾವ್ದು ಆರೋಗ್ಯ ಆರೋಗ್ಯ ಡಿಪಾರ್ಟ್ ಕೆ ಬಿ ಎಲ್ ಕೊಡ್ತಾ ಇದಾರೆ, ಮತ್ತೆ ಶಿಕ್ಷಣ ಇವರಲ್ಲಿ ಕೊಡ್ತಾ ಇದಾರೆ.
ಸರ್, ಒಂದೆರಡು ಮಾತು, ನಂದೊಂದ್ ಎರಡು ಮಾತು.
ಅವ್ರಿಗೆಲ್ಲ ಲಾಸ್ ಆಗಿದ್ದು ನಮಗ್ ಕೊಡೋದಕ್ಕೆ ಮಾತ್ರ ಲಾಸು ಲಾಸು ಅಂತ ಹೇಳ್ತಾ ಇದಾರೆ. ನಾವು ಡ್ಯೂಟಿ ಮಾಡ್ಲೇಬೇಕು, ಟ್ವೆಂಟಿ ಫೋರ್ ಅವರ್ಸ್ ಡ್ಯೂಟಿ ಮಾಡ್ಲೇಬೇಕು, ನಾವು ಬಸ್ ಓಡಿಸ್ಲೇಬೇಕು, ಹೋಗ್ಲೇಬೇಕು, ಬರ್ಲೇಬೇಕು.
ಸ್ವಾಮಿ, ಸರ್ಕಾರಕ್ಕೆ ಏನ್ ಹೇಳೋದಂದ್ರೆ ನಾನು ನಾವು ಮನುಷ್ಯರು ಹೌದಲ್ಲ ಅಂತ ತಿಳ್ಕೊ ಅಂತೇಳಿ ಫಸ್ಟ್. ನಾವು ಮನುಷ್ಯರು ಹೌದಲ್ಲ, ನಾವು ಮನುಷ್ಯರ ತರ ನೋಡ್ಕೊಳ್ಳಿ ಸ್ವಲ್ಪ. ನಾವು ಏನ್ ಸ್ವಾಮಿ ಈ ತರನ ಅರ್ಧ ಸಂಬಳ, ಬರೀ ಅರ್ಧ ಸಂಬಳ ಬರ್ತಾ ಇರೋದು ನಮಗೆಲ್ಲ, ಅರ್ಧ ಸಂಬಳ. ನಮ್ಮ ಸಂಬಳ ಕೊಟ್ಟಿನಂತ ಲಕ್ಷ್ಮಣ್ ಸವದಿ ಅವ್ರು ಹೇಳ್ತಾರೆ. ನಮ್ಮ ಲೀವ್ಗಳೆಲ್ಲ ತೊಗೊಂಬಿಟ್ಟಿದ್ದಾರೆ ಅಕೌಂಟಲ್ಲ. ಅಕೌಂಟಲ್ಲಿ ಇರುವ ಒಂದು ಲೀವ್ ಇಡ್ಸಿಲ್ಲ, ಎಲ್ಲ ಅಷ್ಟು ತಗೊಂಡ್ಬಿಟ್ಟಿದ್ದಾರೆ. ನಮ್ಮ ಲೀವ್ ತಗೊಂಡು ಸಂಬಳ ಕೊಟ್ಟಿದ್ದಾರೆ. ಅವ್ರೇನ್ ಸುಮ್ಮನೆ ನಮ್ಗೆ ಸಂಬಳ ಕೊಟ್ಟಿಲ್ಲ ಸ್ವಾಮಿ. ನಮ್ಗೆ ಕಷ್ಟ ಪಷ್ಟ ನೋಡಿ ಒಂದ್ ಸ್ವಲ್ಪ ಡಿಪೋ ಒಳಗಡೆ ಬಂದ್ಬಿಟ್ಟು ಅವ್ರದ್ದು ಏನಿದೆ ಅಂತ ಡೈರೆಕ್ಟ್ ಆಗಿ ಕೇಳಿ ಗೊತ್ತಾಗುತ್ತೆ ಏನು ಮೊದಲು. ಈ ತರ ಬ್ರಿಟಿಷರ್ ಕಾಲದಾಗ ಆಡಳಿತ ಇತ್ತು, ಆ ತರ ಇದೆ ಆಡಳಿತ ಇಲ್ಲಿ.
ಕೆಲಸ ಬಿಟ್ಬಿಡ್ಬೇಕು ಅಂತ ಎಲ್ಲರಿಗೂ ಮನ್ಸು ಜಾಸ್ತಿ ನೋಯ್ತಾ ಇದೆ. ಬಟ್ ಸರ್ಕಾರಿ ನೌಕರರು ಆಗ್ತೀವಿ ಅಂತ ಹೇಳ್ಬಿಟ್ಟು ನಾವು ಡ್ಯೂಟಿ ಮಾಡ್ತಾನೆ ಇದೀವಿ. ಈ ತರ ಆದ್ರೆ
ನಮ್ಮ ಫ್ಯಾಮಿಲಿಯಲ್ಲಿ ನಮ್ಮ ತಾಯಿ, ತಂದೆ, ಅಕ್ಕ, ತ ಎಲ್ಲರೂ ಇದ್ದಾರೆ. ಅವರು ಅವ್ರ ಮದುವೆ ಮಾಡೋದಂತ ಇರುತ್ತೆ, ಶಿಕ್ಷಣ ಅಂತ ಇರುತ್ತೆ, ಮನೆಗೆ ಹಿರಿಯರಾದ ನಾವು ನೋಡ್ಕೋಬೇಕಾಗತ್ತೆ. ಈ ಸಂಬಳ ಸಾಲಲ್ಲ ಸ್ವಾಮಿ ನಮಗ, ಈ ಸಂಬಳ ಸಾಲಲ್ಲ. ಸರ್ಕಾರಿ ನೌಕರ ಘೋಷಣೆ ಮಾಡಿ ಇದು ಮಾಡಿದ್ರೆ ಸಾಯಲ್ತನೂ ಈ ಜೀವ ಇರತ್ತ ಪೂಟ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತೀವಿ ನಾವು.
ಅವ್ರ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತೀವಿ
ಲಕ್ಷ್ಮಣ ಸವದಿ ಅವ್ರಿಗೆ ಹೇಳೋದೊಂದು.
ಜನ ಜನಗಳಿಗೆ ತೊಂದರೆ ಕೊಡ್ಬೇಕು ಅನ್ನೋ ಉದ್ದೇಶ, ಕೆಟ್ಟ ಉದ್ದೇಶ ನಮ್ಗೆ ಯಾವುದೂ ಇಲ್ಲ. ನಾವು ಕಷ್ಟ ಪಡ್ತಾ ಇದೀವಲ್ಲ, ನಾವು ಸಂಸಾರ ಸಾಗ್ಸೋದಕ್ಕೆ ನಮ್ಗೆ ಬೇಕಾದಷ್ಟು ಹಣ ಸಿಗ್ತಾ ಇಲ್ಲ.
ಆ ಸಂಬಳ ಬರ್ತಾ ಇಲ್ಲ ಸರಿಯಾಗಿ. ಮತ್ತೆ ನಮ್ಗೆ ಇಪ್ಪತ್ತ್ ಮೂರು ವರ್ಷ ಸರ್ವಿಸ್ ಮಾಡಿದ್ರು ಕಡಿಮೆ ಸಂಬಳ. ಆ ಸಂಬಳದಲ್ಲಿ ಇವಾಗ ಜೀವನ ಮಾಡಕ್ಕಾಗದ? ಅದು ಎಲ್ಲಾರ್ಗೂ ಗೊತ್ತು, ಎಂ ಎಲ್ ಎ ಅವ್ರಿಗೂ ಗೊತ್ತು, ಮಂತ್ರಿಗಳಿಗೂ ಗೊತ್ತು, ಸರ್ಕಾರಕ್ಕೆ ಎಲ್ಲಾರ್ಗೂ ಗೊತ್ತು ಅದು ಇವಾಗ ಲೈಫ್ ಎಷ್ಟು ಕಾಸ್ಟ್ಲಿ ಇದೆ ಅಂತ. ಅಷ್ಟು ಲೈಫ್ ಕಾಸ್ಟ್ಲಿ ಇದ್ರು ನಮಗ್ ತುಂಬಾ ಕಡಿಮೆ ಮಟ್ಟದಲ್ಲಿ ನಮ್ಗೆ ಸಂಬಳ ಕೊಡ್ತಾ ಇರೋದ್ರಿಂದ ಜೀವನ ಸಾಗಿಸೋದು ನಮ್ಗೆ ತುಂಬಾ ಕಷ್ಟ ಆಗ್ತಾ ಇದೆ. ಈಗ ಬೇರೆ ಬೇರೆ ಸ್ಟೇಟ್ ಹೋಲ್ಸಿದ್ರೆ ಕರ್ನಾಟಕ ನಂಬರ್ ಒನ್, ದೇಶದಲ್ಲಿ ನಂಬರ್ ಒನ್ ಕರ್ನಾಟಕ ಬಸ್ಗಳಂದ್ರೆ. ನೀವ್ ಹೋಗಿ ಎಲ್ಲಿ ಮಹಾರಾಷ್ಟ್ರದಲ್ಲಿ ಬಸ್ ನಿಲ್ಸಿ, ಕರ್ನಾಟಕ ಬಸ್ ಹುಡ್ಕೊಂಡ್ ಬರ್ತಾರೆ ಪ್ಯಾಸೆಂಜರ್ಸ್. ಯಾಕೆ ಹೇಳಿ? ಅಷ್ಟು ಸರ್ವಿಸ್ ಚೆನ್ನಾಗಿ ಕೊಡ್ತಾ ಇದೀವಿ ನಾವು. ನಾವು ತುಂಬಾನೇ ಚೆನ್ನಾಗಿ ಸರ್ವಿಸ್ ಕೊಡ್ತಾ ಇರೋದಕ್ಕೆ ಆಂಧ್ರದಲ್ಲಿ ಹೋಗಿ ಕರ್ನಾಟಕ ಬಸ್ ಬರ್ತಾರೆ, ತಮಿಳ್ನಾಡಿಗೆ ಹೋಗಿ ಕರ್ನಾಟಕ ಬಸ್ ಹೋಗ್ತಾರೆ. ಅಂತಂದ್ರಲ್ಲಿ ಎಲ್ಲಾರ್ಗು ನಾವು ಸರ್ವಿಸ್ ಕೊಟ್ರೆ ನಮ್ ಜೀವನನೇ ಸರಿ ಇಲ್ಲ. ನಮ್ಗೆ ಕಡಿಮೆ ಸಂಬಳ ಬರ್ತಾ ಇರೋದಕ್ಕೆ ನಾವು ಒಂದ್ ಒಳ್ಳೆ ಬಟ್ಟೆ ಹಾಕಂಗಿಲ್ಲ, ಒಂದು ಒಂದು ಜೀವನ ಒಂದು ಇದಕ್ಕೆ ಹೋಗಂಗಿಲ್ಲ, ಏನಿಲ್ಲ, ಒಂದ್ ಟೂರ್ ಹೋಗಂಗಿಲ್ಲ. ಎಲ್ಲದಕ್ಕೂ ನಾವು ಯೋಚನೆ ಮಾಡಿ ಖರ್ಚು ಮಾಡ್ಬೇಕು, ಇಷ್ಟೇ ಖರ್ಚು ಮಾಡ್ಬೇಕು, ಇಷ್ಟೇ ಖರ್ಚು ಮಾಡ್ಬೇಕು ಅಂತ. ಅಂತ ಜೀವನ ನಾವು ಸಾಗಿಸ್ತಾ ಇದೀವಿ. ನಮ್ಗೂ ಮನುಷ್ಯರಾಗಿ ಬದುಕಕ್ ಬಿಡಿ, ಮನುಷ್ಯರಾಗಿ ನಾವು ಬದುಕ್ಬೇಕು, ನಮಗೂ ಒಂದ್ ಗೌರವ ಸಿಗ್ಬೇಕು, ಎಲ್ಲಾ ಕಡೆ ನಾವು ಹೋಗ್ಬೇಕು. ಅದಕ್ಕೆ ಹಣ ಬೇಕು. ನಿಮಗ್ ಗೊತ್ತಿದೆ ಹಣ ಎಷ್ಟು ಮುಖ್ಯ ಅಂದ್ರೆ ಮಂತ್ರಿಗಳು ಗೊತ್ತಿಲ್ವಾ? ಎಲ್ಲಾರ್ಗೂ ಗೊತ್ತಿದೆ. ಆದ್ರೂ ನೀವು ಅದಕ್ಕೆ ಸ್ಪಂದಿಸ್ತಾ ಇಲ್ಲ. ನಮ್ಗೆ ತುಂಬಾ ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ, ರೈತ ಸಂಘದವ್ರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ನಾನು thanks ಹೇಳ್ತೀನಿ. ಅವ್ರ ಸಪೋರ್ಟ್ ಎಲ್ಲ ನಮ್ಗೆ ಹಿಂಗೆ ಇರ್ಲಿ ಅಂತ ಹೇಳ್ತಾ ಎರಡ್ ಮಾತುಗಳನ್ನು ಮುಗಿಸ್ತೀನಿ.